ನಮಸ್ಕಾರ ರೈತ ಸ್ನೇಹಿತರೆ, ಪ್ರತಿಯೊಬ್ಬ ರೈತರಿಗೂ ಕೂಡ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಏಕೆಂದ್ರೆ ಈಗ ಸರ್ಕಾರದಿಂದ ಈ ಒಂದು ಹಣವು ಪ್ರತಿಯೊಬ್ಬ ರೈತರಿಗೆ ತಲುಪುವಂಥದ್ದು. 3200 ಕೋಟಿಯಷ್ಟು ಹಣವನ್ನು ಬಿಡುಗಡೆ ಮಾಡಿದೆ ಇಲ್ಲಿ 30 ಲಕ್ಷಕ್ಕಿಂತ ಹೆಚ್ಚು ರೈತರಿಗೆ. ಹೌದು ರೈತ ಸ್ನೇಹಿತರೆ, ಈ ಒಂದು ಯೋಜನೆ ಅಡಿಯಲ್ಲಿ ಪ್ರತಿಯೊಬ್ಬ ರೈತರಿಗೂ ಹಣವ ಹೋಗ್ಬೇಕೆನ್ನುವ ಉದ್ದೇಶದಿಂದ ಇಟ್ಕೊಂಡು ಪ್ರತಿಯೊಬ್ಬರಿಗೂ ತಲುಪಿಸ್ತಾ ಇದೆ ಇಲ್ಲಿ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರದಿಂದ. ಹೌದು ರೈತ ಸ್ನೇಹಿತರೆ, ಈ ಒಂದು ಯೋಜನೆ ಯಾವುದು ಅಂದ್ರೆ ಪ್ರಧಾನಮಂತ್ರಿ ಫಸಲ ಬಿಮಾ ಯೋಜನೆ. ಹೌದು, ಪ್ರಧಾನಮಂತ್ರಿ ಫಸಲ ಬಿಮಾ ಯೋಜನೆ ಅಡಿಯಲ್ಲಿ ಪ್ರತಿಯೊಬ್ಬ ರೈತರಿಗೂ ಹಣವು ಹೋಗಬೇಕೆನ್ನುವ ಉದ್ದೇಶದಿಂದ ಈಗ ಕೇವಲ ಒಂದೇ ದಿನದಲ್ಲಿ, ಹೌದು ರೈತ ಸ್ನೇಹಿತರೆ, ಕೇವಲ ಒಂದೇ ದಿನದಲ್ಲಿ 30 ಲಕ್ಷಕ್ಕಿಂತ ಹೆಚ್ಚು ರೈತರಿಗೆ, ಹೌದು 30 ಲಕ್ಷಕ್ಕಿಂತ ಹೆಚ್ಚು ರೈತರಿಗೆ ಇಲ್ಲಿ 3200 ಕೋಟಿ ಹಣವನ್ನು ಬಿಡುಗಡೆ ಮಾಡಿದೆ ಸರ್ಕಾರ. ಯಾವ ರಾಜ್ಯಗಳಿಗೆ ಎಷ್ಟು ಹಣ ಸಿಗ್ತಾ ಇದೆ, ಹಾಗೆ ಹೊಸ ನಿಯಮಗಳೇನು, ಏನು ಮಾಡಿದ್ರೆ ಈ ಒಂದು ಹಣ ನೀವು ಪಡೆಯಬೇಕು ಎನ್ನುವ ಒಂದು ಮಾಹಿತಿಯನ್ನು ನಾನಿವತ್ತು ನಿಮಗೆ ಸ್ಪಷ್ಟವಾಗಿ ತಿಳಿಸ್ತಾ ಇದ್ದೇನೆ. ಏಕೆಂದ್ರೆ ಪ್ರತಿಯೊಬ್ಬರಿಗೂ ಈ ಒಂದು ಹಣವು ಬಹಳಷ್ಟು ಉಪಯುಕ್ತವಾಗಿರುವಂತದ್ದು. ಯಾಕೆಂದ್ರೆ ಈ ಒಂದು ಹಣವು ಅರ್ಜಿ ಹಾಕುವುದು ರೈತರಿಗೆ ಮಾತ್ರ ಇರುವಂತದ್ದು. ರೈತರು ತಮ್ಮ ಬೆಳೆ ಹಾನಿಯಾದ ತಕ್ಷಣ 74 ಗಂಟೆ ಒಳಗಡೆ ನೀವು ಅರ್ಜಿ ಹಾಕಿದ್ರೆ ನಿಮಗೆ ಈ ಒಂದು ಹಣದ ಪರಿಹಾರ ನಿಮಗೆ ಸಿಗುವಂತದ್ದು. ಅದಕ್ಕೋಸ್ಕರ ಇಲ್ಲಿ ಪ್ರತಿಯೊಬ್ಬ ರೈತರು ಕೂಡ ಅರ್ಜಿಯನ್ನು ಹಾಕಬೇಕಾಗಿತ್ತು, ಹಾಕ್ಬಿಟ್ಟಿದ್ದಾರೆ. ಈ ಒಂದು ಆಗಸ್ಟ್ 15ರ ಒಳಗಡೆ ಅರ್ಜಿಯನ್ನು ಅವಕಾಶವನ್ನು ಕೊಟ್ಟಿತ್ತು ಸರ್ಕಾರದಿಂದ. ಅದಕ್ಕೋಸ್ಕರ ಪ್ರತಿಯೊಬ್ಬ ರೈತರು ಯಾರೆಲ್ಲ ಅರ್ಜಿ ಹಾಕಿದ್ದಾರೋ ಅಂತವ್ರಿಗೆ ಇಲ್ಲಿ ಸರ್ಕಾರದಿಂದ ಒಂದು ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಈಗ ಅಂತ ರೈತರಿಗೆ, ಪ್ರತಿಯೊಬ್ಬ ರೈತರಿಗೂ ಕೂಡ ಹಣವು ಸಿಗ್ತಾ ಇರುವಂತದ್ದು. ಹೌದು, ಅದಕ್ಕೆ ಏನೆಲ್ಲ ನಿಯಮಗಳಿರಬೇಕು ಮತ್ತು ನೀವು ಏನ್ ಮಾಡಿದ್ರೆ ಈ ಒಂದು ಹಣ ನಿಮ್ಮ ಬ್ಯಾಂಕ್ ಖಾತೆಗೆ ಬರುವಂತದ್ದು ಮತ್ತು ನಿಮ್ಮ ಜಿಲ್ಲೆಯಲ್ಲೂ ಈ ಒಂದು ಹಣ ಬರುವಂತದ್ದ ಅಥವಾ ನಿಮ್ಮ ರಾಜ್ಯಕ್ಕೆ ಈ ಒಂದು ಹಣ ಸಿಗ್ತಾ ಇದೆಯಾ ಸಿಗಲ್ವಾ ಅಂತ ಕೂಡ ನಾನು ಇವತ್ತು ನಿಮಗೆ ತಿಳಿಸ್ತಾ ಇರುವಂತದ್ದು. ಹೌದು, ಈ ಒಂದು ಯೋಜನೆಯ ಪರಿಚಯವನ್ನು ಕೂಡ ನೋಡ್ಬಿಡೋಣ. ಏನಂದ್ರೆ ಇಲ್ಲಿ ಈ ಒಂದು ಯೋಜನೆಯ ಪರಿಚಯ ಅಂದ್ರೆ ಫಸಲ ಬಿಮಾ ಯೋಜನೆಯ ಪ್ರಾರಂಭವಾಗಿದ್ದೆ. ಹೌದು ರೈತ ಸ್ನೇಹಿತರೆ, ಈ ಒಂದು ಪ್ರಧಾನಮಂತ್ರಿ ಫಸಲ ಬಿಮಾ ಯೋಜನೆಯು 2016ರಲ್ಲೇ ಪ್ರಾರಂಭವಾಗಿದ್ದು, ಇದರ ಉದ್ದೇಶ ಏನಂದ್ರೆ, ಹೌದು ರೈತ ಸ್ನೇಹಿತರೆ, ಇದರ ಉದ್ದೇಶ ಏನಂದ್ರೆ ಬರಗಾಲ ಬಿದ್ದು ಅವರ ಬೆಳೆಯು ಹಾನಿಯಾಗಿದ್ರೆ ಅಥವಾ ಪ್ರಕೃತಿ ವಿಕೋಪದಿಂದ ಬೆಳೆ ಹಾನಿಯಾಗಿದ್ರೆ ಅಥವಾ ರೈತರ ಒಂದು ಬೆಳೆಯನ್ನು ಬೆಳೆದ ತಕ್ಷಣ ಅವರ ಕೀಟದಿಂದ ಬೆಳೆಯು ಹಾನಿಯಾಗಿದ್ರೆ ಅಥವಾ ಮಳೆ ಹೆಚ್ಚಿಗೆ ಆಗಿ ಅಥವಾ ಬರಗಾಲದಿಂದ ಗಾಳಿಯಿಂದ ಬೆಳೆ ಹಾನಿಯಾಗಿದ್ರೆ ಈ ಒಂದು ಉಪಯೋಗ, ಈ ಒಂದು ಯೋಜನೆಗೆ ಅರ್ಜಿ ಅವರು ಹಾಕುವ ಒಂದು ನಿರೀಕ್ಷಿತವಾಗಿರುವಂತದ್ದು. ಏಕೆಂದ್ರೆ ಅಂತವರಿಗೆ ಈ ಒಂದು ಸರ್ಕಾರ ನಿರ್ಧರಿಸಿ ಈ ಒಂದು ಹಣವನ್ನು ಕೊಡ್ತಾ ಇರುವಂತದ್ದು. ನೋಡಿ ರೈತ ಸ್ನೇಹಿತರೆ, ಈ ಒಂದು ವಿಡಿಯೋನ ಮುಂದುವರಿಸುವ ಮೊದಲು ನೀವೇನಾದ್ರೂ ಮೊದಲನೇ ಬಾರಿಗೆ ನಮ್ಮ ಚಾನಲ್ಗೆ ಭೇಟಿ ನೀಡಿದ್ರೆ ಹಾಗೂ ಯಾರು ಕೂಡ ಇನ್ನೂ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೆಳಗಡೆ ಕಾಣುವ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಆಗಿ, ಹಾಗೆ ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರೋ ಒಂದೇ ಒಂದು ತಪ್ಪದೆ ಲೈಕ್ ಅನ್ನು ಕೊಟ್ಟು ನಿಮ್ಮ ರೈತ ಸ್ನೇಹಿತರಿಗೂ ಈ ಒಂದು ವಿಡಿಯೋನ ಶೇರ್ ಮಾಡಿ, ಅವ್ರಿಗೂ ಈ ಒಂದು ಹಣ ಬಂತಾ ಬಂದಿಲ್ವಾ ಅಂತ ಕೂಡ ಒಂದ್ಸರಿ ಕೇಳ್ಬಿಡಿ. ಯಾಕಂದ್ರೆ ಈ ಒಂದು ಹಣವನ್ನು ಸರ್ಕಾರದಿಂದಲೇ ಇವಾಗ ಬಿಡುಗಡೆ ಮಾಡಿರುವಂತದ್ದು. ಅದಕ್ಕೋಸ್ಕರ ಪ್ರತಿಯೊಬ್ಬರಿಗೂ ಈ ಒಂದು ಹಣ ಹೋಗ್ಬೇಕೆನ್ನುವ ಉದ್ದೇಶದಿಂದ ನಾನು ಕೂಡ ನಿಮ್ಗೆ ಈ ಒಂದು ವಿಡಿಯೋ ಮಾಡಿ ತಿಳಿಸ್ತಾ ಇದ್ದೇನೆ. ಅದಕ್ಕೋಸ್ಕರ ಪ್ರತಿಯೊಬ್ಬರಿಗೂ ಕೂಡ ಈ ಒಂದು ಹಣ ಆದಷ್ಟು ಬೇಗ ತಲುಪುವಂತದ್ದು ಅಂತ ಕೂಡ ಇಲ್ಲಿ ಸರ್ಕಾರದಿಂದ ತಿಳಿಸಲಾಗಿದೆ. ಹೌದು ರೈತ ಸ್ನೇಹಿತರೆ, ಇತ್ತೀಚಿನ ಬಿಡುಗಡೆ ಆದ ವಿವರವನ್ನು ಕೂಡ ನಾನು ನಿಮಗೆ ತಿಳಿಸ್ತಾ ಇದ್ದೇನೆ. ಏನಂದ್ರೆ ಈ ಒಂದು 3200 ಕೋಟಿ ಹಣ ಬಿಡುಗಡೆ ಆಗಿದೆ. ಒಂದೇ ದಿನದಲ್ಲಿ ರೈತರಿಗೆ, ಪ್ರತಿಯೊಬ್ಬ ರೈತರಿಗೂ ಹೋಗ್ಬೇಕೆನ್ನುವ ನಿರೀಕ್ಷಿತೆ ಇದರಲ್ಲಿದೆ. ಲಾಭ ಪಡೆಯುವ ರೈತರ ಸಂಖ್ಯೆ ಎಷ್ಟಿದೆ ಅಂದ್ರೆ 30 ಲಕ್ಷಕ್ಕಿಂತ ಹೆಚ್ಚು ಜನರಿದ್ದಾರೆ. ಹೌದು, ರೈತರು ಅರ್ಜಿ ಹಾಕಿರುವವರು 30 ಲಕ್ಷಕ್ಕಿಂತ ಹೆಚ್ಚಾಗಿದ್ದಾರೆ. ಅದಕ್ಕೋಸ್ಕರ ಈ ಒಂದು ಹಣವನ್ನು ಕೂಡ ಇಲ್ಲಿ ಬಿಡುಗಡೆ ಮಾಡಿದೆ. 3200 ಕೋಟಿ ಹಣವನ್ನು ಬಿಡುಗಡೆ ಮಾಡಿದೆ. ಮುಖ್ಯ ರಾಜ್ಯದ ವಿವರವನ್ನು ಕೂಡ ನಾನಿವತ್ತು ನಿಮಗೆ ತಿಳಿಸ್ತಾ ಇದ್ದೇನೆ. ಹೌದು ರೈತ ಸ್ನೇಹಿತರೆ, ಯಾವ ರಾಜ್ಯಗಳಿಗೆ ಎಷ್ಟು ಪರ್ಸೆಂಟ್ ಅಷ್ಟು ಹಣ ಬಿಡುಗಡೆ ಮಾಡಿದ್ದಾರೆ ಅಥವಾ ಎಷ್ಟು ನಿಮಗೆ ಹಣ ಬರುತ್ತಿದೆ ಅಂತ ಕೂಡ ತಿಳಿಸ್ಬಿಡ್ತೇನೆ. ಇಲ್ಲಿ ರಾಜ್ಯದ ಲಿಸ್ಟ್ ಅನ್ನು ಬಿಟ್ಟಿದೆ ಸರ್ಕಾರದಿಂದ. ಹೌದು ರೈತ ಸ್ನೇಹಿತರೆ, ಇಲ್ಲಿ ಯಾವ ರಾಜ್ಯ ಅಂದ್ರೆ ಮಧ್ಯಪ್ರದೇಶ. ಹೌದು, ಮಧ್ಯಪ್ರದೇಶ ರಾಜ್ಯಕ್ಕೆ 1156 ಕೋಟಿಯಷ್ಟು ಹಣ ಬಿಡುಗಡೆ ಆಗಿದೆ ಮತ್ತು ರಾಜಸ್ಥಾನಕ್ಕೆ 1121 ಕೋಟಿ ಹಣ ಬಿಡುಗಡೆ ಆಗಿದೆ ಮತ್ತು ಛತ್ತೀಸ್ಗಢಕ್ಕೆ 150 ಕೋಟಿ ಹಣ ಬಿಡುಗಡೆ ಆಗಿದೆ. ಮತ್ತು ಇತರೆ ರಾಜ್ಯಗಳು ಅಂದ್ರೆ ಕರ್ನಾಟಕ ರಾಜ್ಯವನ್ನು ಸೇರಿದಂತೆ ಉಳಿದ ಯಾವ ಯಾವ ರಾಜ್ಯಗಳಿದಾವೆ ಆ ಒಂದಿಷ್ಟು ರಾಜ್ಯಗಳಿಗೆ ಒಟ್ಟು 773 ಕೋಟಿಯಷ್ಟು ಹಣ ಬಿಡುಗಡೆ ಆಗಿದೆ. ಹೌದು ರೈತ ಸ್ನೇಹಿತರೆ, 773 ಕೋಟಿ ಹಣ ಬಿಡುಗಡೆ ಆಗಿದೆ. ಈ ಒಂದು ಕಾರ್ಯಕ್ರಮವನ್ನು ಎಲ್ಲಿ ಬಿಡುಗಡೆ ಮಾಡಿ, ಎಲ್ಲಿ ಯೋಜನೆ ಮಾಡಿ, ಈ ಒಂದು ಕಾರ್ಯಕ್ರಮವನ್ನು ಎಲ್ಲಿ ಹೇಳಲಾಗಿದೆ ಅಂತ ಹೇಳೋದಾದ್ರೆ ಈ ಒಂದು ಕಾರ್ಯಕ್ರಮವನ್ನು ರಾಜಸ್ಥಾನದ ಜುಜುನು ಜಿಲ್ಲೆಯಲ್ಲಿ ಆಯೋಜಿಸಲಾಗಿತ್ತು. ಅಲ್ಲಿ ಈ ಒಂದು ಹಣವನ್ನು ಬಿಡುಗಡೆ ಮಾಡಿದೆ ಕೇಂದ್ರ ಸರ್ಕಾರ ಆಗಿರ್ಬೋದು, ರಾಜ್ಯ ಸರ್ಕಾರದಿಂದ ಈ ಒಂದು ಹಣ ಪ್ರತಿಯೊಬ್ಬ ರೈತರಿಗೂ ತಲುಪುವಂತದ್ದು. ಹೌದು, ಯಾವ ನಿಯಮಗಳು ರೈತರಿಗೆ ಇನ್ನೂ ಯಾವ ಹೊಸ ನಿಯಮಗಳನ್ನು ತಂದಿದ್ದಾರೆ ಅಂದ್ರೆ, ಹೌದು ರೈತ ಸ್ನೇಹಿತರೆ, ಈ ಒಂದು ನಿಯಮಗಳನ್ನು ನೀವು ಪಾಲಿಸಿದ್ರೆ ಖಂಡಿತವಾಗಿ ನಿಮಗೆ ಅರ್ಜಿ ಹಾಕಿದ್ರೆ ಈ ಒಂದು ಹಣ ನಿಮಗೆ ಬರುವಂತದ್ದು ಅಂತ ಕೂಡ ಇಲ್ಲಿ ತಿಳಿಸಬಹುದು. ಯಾಕಂದ್ರೆ ಈ ಒಂದು ಮಾಹಿತಿಯನ್ನು ಸರ್ಕಾರದಿಂದಲೇ ನೀಡಲಾಗಿದೆ. ಅದಕ್ಕೋಸ್ಕರ ನಾನು ನಿಮಗೆ ಈ ಒಂದು ವಿಡಿಯೋದಲ್ಲಿ ತಿಳಿಸ್ತಾ ಇರುವಂತದ್ದು. ಯಾವಾಗ ಹೌದು, ಪ್ರತಿಯೊಬ್ಬ ರೈತರು ಈ ಒಂದು ನೇರವಾಗಿ ಬ್ಯಾಂಕ್ ಖಾತೆಗೆ, ನಿಮ್ಮ ಬ್ಯಾಂಕ್ ಖಾತೆಯು ಚಾಲ್ತಿಯಲ್ಲಿರಬೇಕು ಮತ್ತು ನಿಮ್ಮ ಬ್ಯಾಂಕ್ ಖಾತೆಗೆ ಆಧಾರ್ ಕಾರ್ಡ್ ಲಿಂಕ್ ಆಗಿರಬೇಕು ಅಂತ ಕೂಡ ಇಲ್ಲಿ ತಿಳಿಸಲಾಗಿದೆ. ರೈತರಿಗೆ ನೇರವಾಗಿ ಬ್ಯಾಂಕ್ ಖಾತೆಗೆ ಈ ಒಂದು ಹಣ ಬರುವಂತದ್ದು ಅಂತ ಕೂಡ ಸರ್ಕಾರದಿಂದಲೇ ತಿಳಿಸಲಾಗಿದೆ. ಹೌದು ರೈತ ಸ್ನೇಹಿತರೆ, ನಿಮ್ಮ ಬ್ಯಾಂಕ್ ಅಕೌಂಟ್ಗೆ ಈ ಒಂದು ಹಣ ಬಂದು ತಲುಪುವಂತದ್ದು. ಮತ್ತು ಇಲ್ಲಿ ರಾಜ್ಯ ಸರ್ಕಾರದಿಂದ ಮೊತ್ತ ಬಾರದಿರುವ ರೈತರಿಗೆ ಕೇಂದ್ರದಿಂದ ಹಣ ಸಿಗುವಂತದ್ದು. ಅಂದ್ರೆ ರಾಜ್ಯ ಸರ್ಕಾರ ನಿಮಗೆ ಹಣ ಹಾಕಿಲ್ಲ ಅಂದ್ರೂ ನಿಮಗೆ ಕೇಂದ್ರ ಸರ್ಕಾರದಿಂದ ಹಣವನ್ನು ಹಾಕ್ತಾ ಇದ್ದಾರೆ. ಪ್ರತಿಯೊಬ್ಬ ರೈತರಿಗೂ ಕೂಡ ಈ ಒಂದು ಹಣವನ್ನು ಕೇಂದ್ರ ಸರ್ಕಾರದಿಂದ ಹಾಕ್ತಾ ಇರುವಂತದ್ದು ಅಂತ ಕೂಡ ತಿಳಿಸಲಾಗಿದೆ. ರಾಜ್ಯ ಸರ್ಕಾರದಿಂದ ನಿಮಗೆ ಹಣ ಸಿಗ್ಲಿಲ್ಲ ಅಂದ್ರೂ ಕೇಂದ್ರ ಸರ್ಕಾರದಿಂದ ಸಿಕ್ಕೇ ಸಿಗುವಂತದ್ದು. ಮತ್ತು ಇಲ್ಲಿ ಹೊಸ ನಿಯಮಗಳು ಏನಂದ್ರೆ ಹಣ ಬಿಡುಗಡೆ, ಹೌದು, ಹಣ ಬಿಡುಗಡೆಯಾಗಿರುವ ವಿಳಂಬವಾಗಿದೆ ಅಂತ ಕೂಡ ಇಲ್ಲಿ ತಿಳಿಸಲಾಗಿದೆ. ಹೌದು ರೈತ ಸ್ನೇಹಿತರೆ, ಇಲ್ಲಿ ಹಣವನ್ನು ಬಿಡುಗಡೆ ಮಾಡುವಲು ಸ್ವಲ್ಪ ವಿಳಂಬವಾಗಿದೆ ಅಂತ ಕೂಡ ತಿಳಿಸಲಾಗಿದೆ. ರಾಜ್ಯ ಸರ್ಕಾರ ಅಥವಾ ಇನ್ಸ್ಪಿರೇಷನ್ ಕಂಪನಿ ಇರ್ತಾವಲ್ಲ, ಅವು ಒಂದಿಷ್ಟು ಕಂಪನಿಗಳು ಇಲ್ಲಿ 12% ಅಷ್ಟು ಬಡ್ಡಿಯನ್ನು ಪಾವತಿಸಬೇಕಾಗಿರುವಂತದ್ದು. ಅದರಿಂದ ರೈತರಿಗೆ ಸಮಯಕ್ಕೆ ಸರಿಯಾಗಿ ಹಣ ಬರಲು ಭರವಸೆಯನ್ನು ಕೇಂದ್ರ ಸರ್ಕಾರ ನೀಡಿದೆ ಅಂತ ಕೂಡ ಇಲ್ಲಿ ತಿಳಿಸಲಾಗಿದೆ. ಕೇಂದ್ರ ಸರ್ಕಾರ ನಿಮಗೆ ಆದಷ್ಟು ಬೇಗ ಈ ಒಂದು ಹಣವನ್ನು ನಿಮ್ಮ ಖಾತೆಗೆ ಹಾಕ್ತೇವೆ ಎನ್ನುವ ಭರವಸೆಯನ್ನು ಕೂಡ ಕೊಟ್ಟಿದೆ. ಹಾಗೆಯೇ ಪ್ರತಿಯೊಬ್ಬ ರೈತರಿಗೂ ಈ ಒಂದು ಹಣವು ನಿಮ್ಮ ಖಾತೆಗೆ ಬಂದು ತಲುಪುತ್ತಿದೆ. ಕೇಂದ್ರ ಸರ್ಕಾರದಿಂದ ಅಂತೂ ನಿಮಗೆ ಭರವಸೆಯನ್ನು ಕೊಟ್ಟಿದ್ದಾರೆ. ಕೇಂದ್ರ ಸರ್ಕಾರದಿಂದ ಪ್ರತಿಯೊಬ್ಬ ರೈತರಿಗೂ ಈ ಒಂದು ಹಣವನ್ನು ಕೊಡಿಸುವ ಜವಾಬ್ದಾರಿ ನಮ್ಮದಾಗಿದೆ ಅಂತ ಕೂಡ ಕೇಂದ್ರ ಸರ್ಕಾರದಿಂದ ತಿಳಿಸಿ ಈ ಒಂದು ಹಣವನ್ನು ಕೂಡ ಪ್ರತಿಯೊಬ್ಬರಿಗೂ ತಲುಪಬೇಕೆನ್ನುವ ಅವಕಾಶ ಇಟ್ಕೊಂಡು ಇಲ್ಲಿ 3200 ಕೋಟಿ ಹಣವನ್ನು ಬಿಡುಗಡೆ ಮಾಡಿದೆ. 30 ಲಕ್ಷಕ್ಕಿಂತ ಹೆಚ್ಚು ರೈತರಿಗೆ ಸಿಗುವಂತದ್ದು ಈ ಒಂದು ಹಣವು. ಪ್ರತಿಯೊಬ್ಬ ರೈತರು ಅರ್ಜಿ ಹಾಕಿದ್ರೆ ನಿಮಗೆ ಖಂಡಿತವಾಗಿ ಈ ಒಂದು ಹಣ ಇವಾಗ ನಿಮಗೆ ಬರುವಂತದ್ದು ಅಂತ ಕೂಡ ಇಲ್ಲಿ ಕೇಂದ್ರ ಸರ್ಕಾರದಿಂದ ತಿಳಿಸಲಾಗಿದೆ. ಮತ್ತು ಅರ್ಜಿದಾರರು ಅಂದ್ರೆ ರೈತರು ಯಾವ ಲಾಭವನ್ನು ಪಡೆಯುತ್ತಿದ್ದಾರೆ, ಈ ಒಂದು ಯೋಜನೆಯ ಲಾಭ ಏನಂದ್ರೆ ಇಲ್ಲಿ ಪ್ರಕೃತಿ ವೈಫಲ್ಯದಿಂದ ಅಂದ್ರೆ ಪ್ರಕೃತಿ ವಿಕೋಪದಿಂದ ಹಾನಿಯಾಗಿರುವ ರೈತರಿಗೆ ಬೆಳೆಗಳನ್ನು ಬೆಳೆದ ತಕ್ಷಣ ಹಾನಿಯಾಗಿರುತ್ತೆ ಅಲ್ವಾ, ಬಿತ್ತಿದ ತಕ್ಷಣ, ಅದಕ್ಕೋಸ್ಕರ ಇಲ್ಲಿ ಈ ಒಂದು ಹಣವನ್ನು ಪ್ರತಿ ರೈತರಿಗೂ ಸಿಗುವಂತೆ ಮಾಡಿರುವಂತದ್ದು ಮತ್ತು ಬೆಳೆ ಹಾನಿಯಾಗಿದ್ದರೂ ಮುಂದಿನ ಹಂಗಾಮಿಗಳಿಗೆ ಬೆಳೆಯಲು ಸಹಾಯವಾಗುವಂತದ್ದು ಅಂತ ಕೂಡ ತಿಳಿಸಲಾಗಿದೆ. ಅಂದ್ರೆ ಇವಾಗ ಬೆಳೆ ಹಾನಿ ಆಗ್ಬಿಟ್ಟಿರ್ತತೆ, ಮತ್ತೆ ಮುಂದಿನ ಸರಿ ಬೆಳೆ ಬೆಳಿಬೇಕಂದ್ರೆ ಅವ್ರಿಗೆ ಮನಸ್ಸೇ ಇರೋದಿಲ್ಲ. ಅದಕ್ಕೋಸ್ಕರ ಸರ್ಕಾರದಿಂದ ಈ ಒಂದು ಹಣವನ್ನು ನೀಡಿದ್ರೆ ಅವ್ರಿಗೂ ಒಂದ್ ಸ್ವಲ್ಪ ಸಹಾಯವಾಗುವಂತದ್ದು. ಮುಂದಿನ ಕಾಲದಲ್ಲಿ ಇವಾಗ ಬೆಳೆ ಹಾನಿ ಆದ್ರೂ ಮುಂದಿನ ಕಾಲದಲ್ಲಿ ಈ ಒಂದು ಹಣವನ್ನು, ಈ ಒಂದು ಬೆಳೆಗಳನ್ನು ಅವರು ಬೆಳೆಯುತ್ತಾರೆ ಎನ್ನುವ ನಿರೀಕ್ಷೆಯನ್ನು ಇಟ್ಕೊಂಡು ಹಣವನ್ನು ಕೊಡ್ತಾ ಇದೆ. ಇಲ್ಲಿ ಕೇಂದ್ರ ಸರ್ಕಾರದಿಂದ ಸಾಲದ ಒತ್ತಡ ಕಡಿಮೆಯಾಗುವ ಭರವಸೆಯನ್ನು ಇಟ್ಕೊಂಡು ಕೂಡ ಕೊಡ್ತಾ ಇರುವಂತದ್ದು. ಮತ್ತು ಇಲ್ಲಿ ರೈತರ ಕುಟುಂಬಕ್ಕೆ ಆರ್ಥಿಕ ಭದ್ರತೆಯನ್ನು ಒದಗಿಸುವಂತದ್ದು. ಅಂದ್ರೆ ರೈತರು ಪ್ರತಿಯೊಂದು ಬೆಳೆಗಳನ್ನು ಬೆಳೆಯುವ ಒಂದು ನಿರೀಕ್ಷೆಯನ್ನು ಇಟ್ಕೊಂಡು ಬೆಳೆಯನ್ನು ಬಿತ್ತಿರ್ತಾರೆ. ಆದ್ರೆ ಪ್ರಕೃತಿ ವಿಕೋಪದಿಂದ ಈ ಒಂದು ಹಾನಿ ಆಗ್ಬಿಟ್ಟಿರ್ತೈತೆ ಬೆಳೆ. ಅದಕ್ಕೋಸ್ಕರ ಇಲ್ಲಿ ರೈತರ ಕುಟುಂಬಕ್ಕೆ ಆರ್ಥಿಕ ಭದ್ರತೆಯನ್ನು ಒದಗಿಸುತ್ತಿದೆ ಕೇಂದ್ರ ಸರ್ಕಾರ ಆಗಿರ್ಬೋದು, ರಾಜ್ಯ ಸರ್ಕಾರ ಆಗಿರ್ಬೋದು. ಅದಕ್ಕೋಸ್ಕರ ನಿಮಗೆ ಪ್ರತಿಯೊಬ್ಬರಿಗೂ ಕೂಡ ಈ ಒಂದು ಯೋಜನೆಗೆ ಅರ್ಜಿಯನ್ನು ಹಾಕಿದ್ರೆ ನಿಮಗೆ ಖಂಡಿತವಾಗಿ ಹಣ ಸಿಕ್ಕೇ ಸಿಗುವಂಥದ್ದು. ಆದ್ರೆ ಇವಾಗ ಯೋಜನೆಗೆ ಅರ್ಜಿ ಹಾಕುವ ಅವಕಾಶ ಇಲ್ಲ. ನಿಮಗೆ ಆಗಸ್ಟ್ 15ರ ಒಳಗಡೆ ಕೂಡ ಅರ್ಜಿಯ ಅವಕಾಶ ಕೊಟ್ಟಿತ್ತು. ಪ್ರತಿಯೊಬ್ಬರು ಕೂಡ ಅರ್ಜಿ ಹಾಕಿ ಅಂತ ಕೂಡ ನಾನು ವಿಡಿಯೋ ಮಾಡಿ ತಿಳಿಸಿದ್ದೆ ಕಳೆದ ವಿಡಿಯೋದಲ್ಲಿ. ನೀವೇನಾದ್ರೂ ಅರ್ಜಿ ಹಾಕಿದ್ರೆ ನಿಮಗೆ ಖಂಡಿತವಾಗಿ ಹಣ ಬರುವಂಥದ್ದು. ಪ್ರತಿಯೊಬ್ಬರು ಕೂಡ ಇದೇ ತಪ್ಪನ್ನು ಮುಂದಿನ ಸರಿ ಮಾಡಬೇಡಿ, ಯಾರು ಅರ್ಜಿ ಹಾಕ್ಲಂಗೆ ಇರಕ್ಕೆ ಹೋಗಬೇಡಿ. ಪ್ರತಿಯೊಬ್ಬರು ಸರ್ಕಾರದಿಂದ ನಿಮಗೆ ಒಂದು ತಿಂಗಳು ಅಥವಾ ಒಂದೂವರೆ ತಿಂಗಳಷ್ಟು ಟೈಮನ್ನು ಕೊಟ್ಟಿರ್ತಾರೆ. ಪ್ರತಿಯೊಬ್ಬರು ಕೂಡ ಅರ್ಜಿಯನ್ನು ಹಾಕಿ. ಏಕೆಂದ್ರೆ ಈಗ ಬಹಳಷ್ಟು ಮಳೆ ಆಗಿರ್ಬೋದು ಅಥವಾ ಮಳೆ ಬಂದ್ರೆ ಮುಂದಿನ ಕಾಲದಲ್ಲಿ ಮಳೆನೇ ಬರ್ಲಂಗ ಬರೇ ಬಿಸಿಲಷ್ಟೇ ಬೀಳ್ಬೋದು. ಅದಕ್ಕೋಸ್ಕರ ಇಲ್ಲಿ ಸರ್ಕಾರದಿಂದ ಈ ಒಂದು ಹಣವನ್ನು ಕೊಡ್ತಾ ಇದ್ದಾರೆ. ಪ್ರತಿಯೊಬ್ಬರು ಕೂಡ ಅರ್ಜಿಯನ್ನು ಸಲ್ಲಿಸಿ ಸರ್ಕಾರದಿಂದ ಯಾವುದೇ ಒಂದು ಹಣ ಬಂದರೂ ಅದನ್ನು ನೀವು ಪಡೆದುಕೊಳ್ಳಿ ಅಂತ ಕೂಡ ನಾನು ನಿಮ್ಮ, ಯಾಕಂದ್ರೆ ಈ ಒಂದು ಹಣವು ಸರ್ಕಾರದ ರೈತರಿಗೆ ನೀಡುತ್ತಿರುವ ಹಣವು ನಿಮ್ಮ ಹಕ್ಕಾಗಿದೆ ಅಂತ ಕೂಡ ನಾನು ತಿಳಿಸಿ ಈ ಒಂದು ವಿಡಿಯೋದಲ್ಲಿ ನಿಮಗೆ ಈ ಒಂದು ವಿಡಿಯೋ ಮುಖಾಂತರ ನಾನು ನಿಮಗೆ ತಿಳಿಸ್ತಾ ಇದ್ದೇನೆ. ಅದಕ್ಕೋಸ್ಕರ ಪ್ರತಿಯೊಬ್ಬರು ಕೂಡ ಅರ್ಜಿಯನ್ನು ಯಾರು ಹಾಕಿಲ್ವೋ ಮುಂದಿನ ಸರಿ ಈ ತಪ್ಪನ್ನು ಮಾಡೋಕೆ ಹೋಗಬೇಡಿ. ಯಾಕಂದ್ರೆ ಅರ್ಜಿಗೆ ದಿನಾಂಕವನ್ನು ನಿಗದಿಪಡಿಸಿರ್ತದೆ ಸರ್ಕಾರದಿಂದ. ಇವಾಗ ನೀವು ಅರ್ಜಿ ಹಾಕಬೇಕಂದ್ರೆ ನಿಮಗೆ ಅರ್ಜಿ ಹಾಕೋದಕ್ಕೆ ಬರೋದಿಲ್ಲ. ಯಾಕಂದ್ರೆ ಆಗಸ್ಟ್ 15ರ ಒಳಗಡೆ ಈ ಒಂದು ಅರ್ಜಿ ಇತ್ತು. ಪ್ರತಿಯೊಬ್ಬರಿಗೂ ಕೂಡ ಅರ್ಜಿ ಹಾಕಿದ್ರೆ ನಿಮಗೆ ಖಂಡಿತವಾಗಿ ಈಗ ಸರ್ಕಾರ ಬಿಡುಗಡೆ ಮಾಡಿರುವ ಹಣವು ನಿಮ್ಮ ಖಾತೆಗೆ ಆದಷ್ಟು ಬೇಗ ಬರುವಂತದ್ದು. ಈಗ ಕೇಂದ್ರ ಸರ್ಕಾರದಿಂದ ಈ ಒಂದು ಹಣವನ್ನು ಬಿಡುಗಡೆ ಮಾಡಿದ್ದಾರೆ ನಿಮ್ಮ ಜಿಲ್ಲೆಗೆ. ಹೌದು ರೈತ ಸ್ನೇಹಿತರೆ, ನಿಮ್ಮ ಜಿಲ್ಲೆಗೆ ಯಾವಾಗ ಬರುವಂತದ್ದು ಅಂತ ಕೂಡ ನಾನು ಮುಂದಿನ ವಿಡಿಯೋ ಮಾಡಿ ತಿಳಿಸ್ತಾ ಇದ್ದೇನೆ. ಪ್ರತಿಯೊಬ್ಬ ರೈತರು ಈ ಒಂದು ವಿಡಿಯೋನ ಕೊನೆವರೆಗೂ ನೋಡಿದ್ರೆ ನಿಮ್ಮ ರೈತ ಸ್ನೇಹಿತರಿಗೂ ಈ ಒಂದು ವಿಡಿಯೋನ ಶೇರ್ ಮಾಡಿ. ಯಾಕಂದ್ರೆ ಅವ್ರಿಗೂ ಕೂಡ ಈ ಒಂದು ವಿಡಿಯೋದಿಂದ ಅರ್ಥವಾಗುವಂಥದ್ದು, ನಾವು ಅರ್ಜಿ ಹಾಕಿದ್ವಪ್ಪ ನಮಗೂ ಈ ಒಂದು ಹಣ ಸಿಗುವಂಥದ್ದು ಎನ್ನುವ ಭರವಸೆ ಕೂಡ ಅವರಿಗೆ ಬರುವಂಥದ್ದು. ಪ್ರತಿಯೊಬ್ಬರು ಕೂಡ ಈ ಒಂದು ವಿಡಿಯೋನ ನಿಮ್ಮ ರೈತ ಸ್ನೇಹಿತರಿಗೂ ಶೇರ್ ಮಾಡಿ. ಮತ್ತು ಯಾರು ಕೂಡ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾವ ಜಿಲ್ಲೆಗೆ ಈ ಹಣ ಬಿಡುಗಡೆ ಆಗುತ್ತಾ ಇಲ್ವಾ ಅಂತ ಕೂಡ ನಾನು ಮುಂದಿನ ವಿಡಿಯೋದಲ್ಲಿ ಮಾಡಿ ತಿಳಿಸ್ತೇನೆ. ಏಕೆಂದ್ರೆ ಸರ್ಕಾರ ಯಾವಾಗ ಈ ಒಂದು ಮಾಹಿತಿ ತಿಳಿಸ್ತದೆಯೋ ಅದೇ ತರಹ ನಾನು ನಿಮಗೆ ಆದಷ್ಟು ಬೇಗ ವಿಡಿಯೋ ಮುಖಾಂತರ ತಿಳಿಸ್ತೇನೆ. ಪ್ರತಿಯೊಬ್ಬರು ಕೂಡ ಈ ಒಂದು ಮಾಹಿತಿ ನಿಮಗೆ ಅರ್ಥವಾಗುವಂಥದ್ದು ಮತ್ತು ಈ ಒಂದು ವಿಡಿಯೋ ಮುಖಾಂತರ ನಿಮಗೆ ತಿಳಿಯುವಂಥದ್ದು. ಅದಕ್ಕೋಸ್ಕರ ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಪ್ರತಿಯೊಬ್ಬರು ಈ ಒಂದು ವಿಡಿಯೋನ ಯಾರೆಲ್ಲ ಕೊನೆವರೆಗೂ ನೋಡಿದ್ದೀರೋ ಮತ್ತು ನಿಮಗೆ ಏನೆಲ್ಲ ಅನಿಸ್ತೋ ಅಂತ ಕಮೆಂಟ್ ಮೂಲಕ ತಿಳಿಸಿ. ಪ್ರತಿಯೊಬ್ಬ ರೈತ ಸ್ನೇಹಿತರಿಗೂ ಧನ್ಯವಾದಗಳು. ಜೈ ಜವಾನ್, ಜೈ ಕಿಸಾನ್.